Sir, ಇವತ್ತು ಸ್ಟೇಜ್ ಬಂದು ಫರ್ದರ್ ಎವಿಡೆನ್ಸ್ ಆಗಿತ್ತು. ಸೊ ಒಂದು ಅರ್ಜಿ ಹಾಕಿದ್ದಾರೆ. ಅರ್ಜಿ ಹಾಕಿ ಒರಿಜಿನಲ್ ಅಗ್ರಿಮೆಂಟ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತೇಳಿ ಮುಂದಿನ ಡೇಟ್ ಹೋಗಿದೆ. ಸೊ ನೆಕ್ಸ್ಟ್ ಡೇಟಲ್ಲಿ ಹದಿನೈದು ಒಂದಕ್ಕೆ ಕೊಟ್ಟಿದ್ದಾರೆ. ಸೊ ಅವತ್ತಿನ ದಿನ ಅರ್ಜಿನ ಅರ್ಜಿ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಅವತ್ತಿನ ದಿನ ಅದ್ರ ಮೇಲೆ ಟ್ರಯಲ್ ಕಮೆನ್ಸ್ ಆಗುತ್ತೆ.
ಸರ್, ಇವತ್ತು ಸಿನಿಮಾ ತಂಡ ಏನು ಬಂದಿಲ್ವಾ, ಹೇಗೆ?
ಇಲ್ಲ, ಸಿನಿಮಾ ತಂಡ ಪರವಾಗಿ ನಾವು ಅಪೇರ್ ಆಗಿದ್ದೀವಿ, ಸಿನಿಮಾ ತಂಡದವರೇ.
ಓಕೆ ಓಕೆ ಏನಾಯಿತು ಅಲ್ಲಿ ಅಂದರೆ ಈಗ ಅವ್ರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋರು ನನ್ನ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ತಾರೆ.
ಸೊ ಟ್ರಯಲ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡೋದಕ್ಕೋಸ್ಕರ ಒಂದು ಅರ್ಜಿ ಹಾಕಿದ್ದಾರೆ. ಅದ್ರ ಮೇಲೆ ಆರ್ಗ್ಯುಮೆಂಟ್ಸ್ ಆಗಿ ಅದ್ರ ಮೇಲೆ ಆರ್ಡರ್ಸ್ ಪಾಸ್ ಮಾಡ್ತಾರೆ.
ನೀವು ಯಾವ ಥರ ಅವ್ರಿಗೆ ಆಪೋಸಿಟ್ ಆಗಿ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಈಗ ನಿಮ್ಮ ಹತ್ರನೂ ಏನಾದರೂ ಡಾಕ್ಯುಮೆಂಟ್ ಅಲ್ಲ, ನಿಮ್ಮ ಹತ್ರನೂ ಏನಾದರೂ ಅವರು ಇಲ್ಲ ಅಗ್ರಿಮೆಂಟ್ ಕೊಟ್ಟಿದ್ದಾರೆ ಶೂಟ್ ಮಾಡೋದಕ್ಕೆ ಅಂತ ಏನಾದರೂ?
ನಮ್ಗೆ ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗುತ್ತೆ ಯಾವ ಥರ. ಇಲ್ಲ, ಆ ಥರ ಏನು ನಿಮಗೆ ನಮಗಿನ್ನೂ ಹೇಳಿಲ್ಲ. ಅದು ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗುತ್ತೆ. Okay, thank you.
ನಿಮ್ಮ ಹೆಸರು?
Dheeraj. Sir, ಇವತ್ತು ಸ್ಟೇಜ್ ಬಂದು ಫರ್ದರ್ ಎವಿಡೆನ್ಸ್ ಆಗಿತ್ತು. ಸೊ ಒಂದು ಅರ್ಜಿ ಹಾಕಿದ್ದಾರೆ. ಅರ್ಜಿ ಹಾಕಿ ಒರಿಜಿನಲ್ ಅಗ್ರಿಮೆಂಟ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತೇಳಿ ಮುಂದಿನ ಡೇಟ್ ಹೋಗಿದೆ. ಸೊ ನೆಕ್ಸ್ಟ್ ಡೇಟಲ್ಲಿ ಹದಿನೈದು ಒಂದಕ್ಕೆ ಕೊಟ್ಟಿದ್ದಾರೆ. ಸೊ ಅವತ್ತಿನ ದಿನ ಅರ್ಜಿನ ಅರ್ಜಿ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಅವತ್ತಿನ ದಿನ ಅದ್ರ ಮೇಲೆ ಟ್ರಯಲ್ ಕಮೆನ್ಸ್ ಆಗುತ್ತೆ.
ಸರ್, ಇವತ್ತು ಸಿನಿಮಾ ತಂಡ ಏನು ಬಂದಿಲ್ವಾ, ಹೇಗೆ?
ಇಲ್ಲ, ಸಿನಿಮಾ ತಂಡ ಪರವಾಗಿ ನಾವು ಅಪೇರ್ ಆಗಿದ್ದೀವಿ, ಸಿನಿಮಾ ತಂಡದವರೇ.
ಓಕೆ ಓಕೆ ಏನಾಯಿತು ಅಲ್ಲಿ ಅಂದರೆ ಈಗ ಅವ್ರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋರು ನನ್ನ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ತಾರೆ.
ಸೊ ಟ್ರಯಲ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡೋದಕ್ಕೋಸ್ಕರ ಒಂದು ಅರ್ಜಿ ಹಾಕಿದ್ದಾರೆ. ಅದ್ರ ಮೇಲೆ ಆರ್ಗ್ಯುಮೆಂಟ್ಸ್ ಆಗಿ ಅದ್ರ ಮೇಲೆ ಆರ್ಡರ್ಸ್ ಪಾಸ್ ಮಾಡ್ತಾರೆ.
ನೀವು ಯಾವ ಥರ ಅವ್ರಿಗೆ ಆಪೋಸಿಟ್ ಆಗಿ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಈಗ ನಿಮ್ಮ ಹತ್ರನೂ ಏನಾದರೂ ಡಾಕ್ಯುಮೆಂಟ್ ಅಲ್ಲ, ನಿಮ್ಮ ಹತ್ರನೂ ಏನಾದರೂ ಅವರು ಇಲ್ಲ ಅಗ್ರಿಮೆಂಟ್ ಕೊಟ್ಟಿದ್ದಾರೆ ಶೂಟ್ ಮಾಡೋದಕ್ಕೆ ಅಂತ ಏನಾದರೂ?
ನಮ್ಗೆ ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗುತ್ತೆ ಯಾವ ಥರ. ಇಲ್ಲ, ಆ ಥರ ಏನು ನಿಮಗೆ ನಮಗಿನ್ನೂ ಹೇಳಿಲ್ಲ. ಅದು ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗುತ್ತೆ. Okay, thank you.
ನಿಮ್ಮ ಹೆಸರು?
Dheeraj. Sir, ಇವತ್ತು ಸ್ಟೇಜ್ ಬಂದು ಫರ್ದರ್ ಎವಿಡೆನ್ಸ್ ಆಗಿತ್ತು. ಸೊ ಒಂದು ಅರ್ಜಿ ಹಾಕಿದ್ದಾರೆ. ಅರ್ಜಿ ಹಾಕಿ ಒರಿಜಿನಲ್ ಅಗ್ರಿಮೆಂಟ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತೇಳಿ ಮುಂದಿನ ಡೇಟ್ ಹೋಗಿದೆ. ಸೊ ನೆಕ್ಸ್ಟ್ ಡೇಟಲ್ಲಿ ಹದಿನೈದು ಒಂದಕ್ಕೆ ಕೊಟ್ಟಿದ್ದಾರೆ. ಸೊ ಅವತ್ತಿನ ದಿನ ಅರ್ಜಿನ ಅರ್ಜಿ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಅವತ್ತಿನ ದಿನ ಅದ್ರ ಮೇಲೆ ಟ್ರಯಲ್ ಕಮೆನ್ಸ್ ಆಗುತ್ತೆ.
ಸರ್, ಇವತ್ತು ಸಿನಿಮಾ ತಂಡ ಏನು ಬಂದಿಲ್ವಾ, ಹೇಗೆ?
ಇಲ್ಲ, ಸಿನಿಮಾ ತಂಡ ಪರವಾಗಿ ನಾವು ಅಪೇರ್ ಆಗಿದ್ದೀವಿ, ಸಿನಿಮಾ ತಂಡದವರೇ.
ಓಕೆ ಓಕೆ ಏನಾಯಿತು ಅಲ್ಲಿ ಅಂದರೆ ಈಗ ಅವ್ರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋರು ನನ್ನ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ತಾರೆ.
ಸೊ ಟ್ರಯಲ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡೋದಕ್ಕೋಸ್ಕರ ಒಂದು ಅರ್ಜಿ ಹಾಕಿದ್ದಾರೆ. ಅದ್ರ ಮೇಲೆ ಆರ್ಗ್ಯುಮೆಂಟ್ಸ್ ಆಗಿ ಅದ್ರ ಮೇಲೆ ಆರ್ಡರ್ಸ್ ಪಾಸ್ ಮಾಡ್ತಾರೆ.
ನೀವು ಯಾವ ಥರ ಅವ್ರಿಗೆ ಆಪೋಸಿಟ್ ಆಗಿ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಈಗ ನಿಮ್ಮ ಹತ್ರನೂ ಏನಾದರೂ ಡಾಕ್ಯುಮೆಂಟ್ ಅಲ್ಲ, ನಿಮ್ಮ ಹತ್ರನೂ ಏನಾದರೂ ಅವರು ಇಲ್ಲ ಅಗ್ರಿಮೆಂಟ್ ಕೊಟ್ಟಿದ್ದಾರೆ ಶೂಟ್ ಮಾಡೋದಕ್ಕೆ ಅಂತ ಏನಾದರೂ?
ನಮ್ಗೆ ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗುತ್ತೆ ಯಾವ ಥರ. ಇಲ್ಲ, ಆ ಥರ ಏನು ನಿಮಗೆ ನಮಗಿನ್ನೂ ಹೇಳಿಲ್ಲ. ಅದು ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗುತ್ತೆ. Okay, thank you.
ನಿಮ್ಮ ಹೆಸರು?
Dheeraj. Sir, ಇವತ್ತು ಸ್ಟೇಜ್ ಬಂದು ಫರ್ದರ್ ಎವಿಡೆನ್ಸ್ ಆಗಿತ್ತು. ಸೊ ಒಂದು ಅರ್ಜಿ ಹಾಕಿದ್ದಾರೆ. ಅರ್ಜಿ ಹಾಕಿ ಒರಿಜಿನಲ್ ಅಗ್ರಿಮೆಂಟ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಅಂತೇಳಿ ಮುಂದಿನ ಡೇಟ್ ಹೋಗಿದೆ. ಸೊ ನೆಕ್ಸ್ಟ್ ಡೇಟಲ್ಲಿ ಹದಿನೈದು ಒಂದಕ್ಕೆ ಕೊಟ್ಟಿದ್ದಾರೆ. ಸೊ ಅವತ್ತಿನ ದಿನ ಅರ್ಜಿನ ಅರ್ಜಿ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಅವತ್ತಿನ ದಿನ ಅದ್ರ ಮೇಲೆ ಟ್ರಯಲ್ ಕಮೆನ್ಸ್ ಆಗುತ್ತೆ.
ಸರ್, ಇವತ್ತು ಸಿನಿಮಾ ತಂಡ ಏನು ಬಂದಿಲ್ವಾ, ಹೇಗೆ?
ಇಲ್ಲ, ಸಿನಿಮಾ ತಂಡ ಪರವಾಗಿ ನಾವು ಅಪೇರ್ ಆಗಿದ್ದೀವಿ, ಸಿನಿಮಾ ತಂಡದವರೇ.
ಓಕೆ ಓಕೆ ಏನಾಯಿತು ಅಲ್ಲಿ ಅಂದರೆ ಈಗ ಅವ್ರು ಡಾಕ್ಯುಮೆಂಟ್ ಸಬ್ಮಿಟ್ ಅವ್ರು ನನ್ನ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ತಾರೆ.
ಸೊ ಟ್ರಯಲ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡೋದಕ್ಕೋಸ್ಕರ ಒಂದು ಅರ್ಜಿ ಹಾಕಿದ್ದಾರೆ. ಅದ್ರ ಮೇಲೆ ಆರ್ಗ್ಯುಮೆಂಟ್ಸ್ ಆಗಿ ಅದ್ರ ಮೇಲೆ ಆರ್ಡರ್ಸ್ ಪಾಸ್ ಮಾಡ್ತಾರೆ.
ನೀವು ಯಾವ ಥರ ಅವ್ರಿಗೆ ಆಪೋಸಿಟ್ ಆಗಿ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಈಗ ನಿಮ್ಮ ಹತ್ರನೂ ಏನಾದರೂ ಡಾಕ್ಯುಮೆಂಟ್ ಇದೆಯಾ?
ನಮ್ಗೆ ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗತ್ತೆ ಯಾವ ಥರ.
ಅಲ್ಲ, ನಿಮ್ಮ ಹತ್ರನೂ ಏನಾದರೂ ಅವರು ಇಲ್ಲ ಅಗ್ರಿಮೆಂಟ್ ಕೊಟ್ಟಿದ್ದಾರೆ ಶೂಟ್ ಮಾಡೋದಕ್ಕೆ ಅಂತ ಏನಾದರೂ?
ಇಲ್ಲ, ಆ ಥರ ಏನು ನಿಮಗೆ ನಮಗಿನ್ನೂ ಹೇಳಿಲ್ಲ. ಅದು ಅರ್ಜಿ ಕೊಟ್ಟ ಮೇಲೆ ಗೊತ್ತಾಗತ್ತೆ. Okay, thank you.
ನಿಮ್ಮ ಹೆಸರು?
Dheeraj.